ನೋಡಿ ನಾನು ವೆಂಕಟಾಚಲಪತಿ ಅಂತ ಕೋಲಾರ ಜಿಲ್ಲಾ ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷ ಇವತ್ತಿನ ದಿನ ನಮ್ಮ ಸರ್ಕಾರ ತನ್ನ ಅಧಿಕಾರನ ಹೆಂಗೆ ದುರ್ಬಳಕೆ ಮಾಡ್ಕೋತಾ ಇದೆ ಅನ್ನೋದಕ್ಕೆ ಒಂದು ಸ್ವಚ್ಛ ಮತ್ತು ತಾಜಾ ಉದಾಹರಣೆ ನೋಡಿ ಇಲ್ಲಿದೆ ನಮ್ಮ ಮಾನ್ಯ ಮಾಲೂರು ತಾಲೂಕು ಶಾಸಕರಾದಂಥ ಕೆ ವೈ ನಂಜೇಗೌಡರು ನಿನ್ನೆಲ್ಲ ಮೊನ್ನೆ ಸೋಮವಾರ ಅನ್ಕೋತೀನಿ ಕೆ ಡಿ ಪಿ ಸಭೆಯಲ್ಲಿ ಹದಿನೆಂಟು ವರ್ಷಕ್ಕಿಂತಲೂ ಕಡಿಮೆ ಇರುವಂಥ ಹೆಣ್ಮಕ್ಕಳಿಗೆ ಮದುವೆ ಮಾಡೋದ್ರ ವಿಚಾರದಲ್ಲಿ ಜಿಲ್ಲಾ ಮಕ್ಕಳ ಮತ್ತು ಕಲ್ಯಾಣ ಅಧಿಕಾರಿಗೆ ಯಾವ ರೀತಿ ಅಸಭ್ಯವಾದಂಥ ಭಾಷೆಯನ್ನು ಬಳಸಿ ಏಕವಚನದಲ್ಲಿ ಒಂದು ಜಿಲ್ಲಾ ಮಟ್ಟದ ಅಧಿಕಾರಿಗೆ ಬೈದು ನನ್ನ ಫೋನನ್ನು ನೀನು ಸ್ವೀಕಾರ ಮಾಡಲ್ಲ ಹದಿನೆಂಟು ವರ್ಷಕ್ಕಿಂತಲೂ ಕೆಳಗಡೆ ಮಕ್ಕಳಿಗೆ ಮದುವೆ ಆದಂಥ ಸಂದರ್ಭದಲ್ಲಿ ನೀನು ಜೈಲಿಗೆ ಕಳಿಸ್ತಾ ಇದ್ದೀಯಾ ನಮ್ಮ ಮಾತಿಗೆ ಬೆಲೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂದರೆ ಇವರು ಯಾವ ರೀತಿ ಹೇಳ್ತಾರೆ ಅಂದರೆ ಸಂವಿಧಾನಕ್ಕಿಂತಲೂ ದೊಡ್ಡವರು ಇವರು ಈ ಕಾಯ್ದೆ ಪೋಕ್ಸೋ ಕಾಯ್ದೆ ಮಾಡಿದ್ದು ಯಾರು ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಂನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಎಂದೇ ಭೇಟಿ ನೀಡಿ ವಿಳಾಸ ಬೈಪಾಸ್ ರಸ್ತೆ ಮಾರುತಿ ನೆಕ್ಸಾ ಕಾರ್ ಶೋರೂಂ ಪಕ್ಕ ಕೋಲಾರ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು ಪಾರ್ಲಿಮೆಂಟ್ ಲೋಕಸಭೆ ಮತ್ತು ರಾಜ್ಯಸಭೆ ಹಲವಾರು ಸುತ್ತು ಮಾತುಕತೆ ಮಾಡಿ ಈ ಕಾಯ್ದೆಯನ್ನು ಪಾಸ್ ಮಾಡಿ ಹದಿನೆಂಟು ವರ್ಷದ ಒಳಗೇರೇ ಇರೋಂಥ ಮಕ್ಕಳಿಗೆ ಮದುವೆ ಮಾಡಬಾರ್ದು ಅದು ಮುಂದೆ ಅವ್ರ ಮಕ್ಕಳಾಗದಂಥ ಸಂದರ್ಭದಲ್ಲಿ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಬಲವಾದಂಥ ಕಾಯ್ದೆಯನ್ನು ಅನುಷ್ಠಾನಗೊಳಿಸಿದ್ದಾರೆ ಈ ಕಾಯ್ದೆಯನ್ನು ಅಣಕಿಸ್ತಾ ಇದ್ದಾರೆ ನಮ್ಮ ಮಾಲೂರು ತಾಲೂಕಿನ ಶಾಸಕರಾದಂಥ ಕೆ ವೈ ನಂಜೇಗೌಡರು ಈ ಸಂಬಂಧ ನಾನು ಗಲ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಇವತ್ತು ಒಂದು ದೂರನ್ನು ದಾಖಲಿಸಿದ್ದೀನಿ ಸಬ್ಇನ್ಸ್ಪೆಕ್ಟ್ರ್ ಹೇಳ್ತಾರೆ ಇದು ನನಗೆ ಬರೋದಿಲ್ಲ ಇದು ಕಾಗ್ನಿಸೆನ್ಸ್ ಇಲ್ಲ ಇದು ನಾನು ಮೇಲಧಿಕಾರಿಗಳಿಗೆ ಗಮನಕ್ಕೆ ತರಬೇಕು ಅವ್ರು ಅಪ್ರೂವಲ್ ಮಾಡಿದರೆ ಮಾತ್ರ ಮಾಡ್ತೀನಿ ನನಗೆ ಕಾಗ್ನಿಸೆನ್ಸ್ ಅಂತ ಅನ್ನಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಇದರಲ್ಲಿ ಹಲವಾರು ಅಬೇಟ್ಮೆಂಟ್ ಇದೆ ಪ್ರಚೋದನೆ ಮಾಡಿದ್ದಾರೆ ಹೆಣ್ಮಕ್ಕಳು ಮದುವೆ ಮಾಡ್ಕೋಬೋದು ಮೂರು ತಿಂಗಳು ಆರು ತಿಂಗಳು ರಿಲ್ಯಾಕ್ಸೇಷನ್ ಕೊಡಿ ಅಂತ ಹೇಳಿದ್ದಾರೆ ಅಷ್ಟು ಶಕ್ತಿ ಇವ್ರಿಗಿದೆ ಅಂತಂದರೆ ಕಾ ಚೇಂಜ್ ಮಾಡ್ಬೋದಲ್ಲ ಕಾಯ್ದೆನ ಒಂದು ಮೂರು ತಿಂಗಳು ರಿಲ್ಯಾಕ್ಸೇಷನ್ ಕೊಡಿ ಆರು ತಿಂಗಳು ರಿಲ್ಯಾಕ್ಸೇಷನ್ ಕೊಡಿ ಯಾವುದು ತೊಂದರೆ ಇಲ್ಲ ಸ ರೂಪಾಯಿ ರೂಪಾಯಿ ಹತ್ತು ರೂಪಾಯಿ ಖರ್ಚು ಮಾಡಿರ್ತಾರೆ ಅದನ್ನು ನಷ್ಟ ಆಗೋದು ಬೇಡ ಅಂತ ಕಾಯ್ದೆಯಲ್ಲೇ ತರಲಿ ಇವರು ಕಾಯ್ದೆಯನ್ನು ಇವರು ವಿರೋಧಿಸ್ತಾರೆ ಅಂದರೆ ರಾಷ್ಟ್ರಪತಿಯವರು ಅಂಕಿತ ಹಾಕಿರೋಂಥ ಕಾಯ್ದೆಯನ್ನು ಇವರು ಲೆಕ್ಕಕ್ಕಿಲ್ಲದೆ ಅದು ಪಕ್ಕದಲ್ಲಿ ಮಾನ್ಯ ಉಸ್ತುವಾರಿ ಸಚಿವರಾದಂಥ ಬೈರ್ತಿ ಸುರೇಶ್ ಅವರು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಅವರು ಇದಕ್ಕೆ ಸಾಕ್ಷಿ ಇದ್ದಾರೆ ನಾನು ಆಲ್ರೆಡಿ ಇದು ವಿಡಿಯೋ ತುಣುಕನ್ನು ಪೊಲೀಸರಿಗೆ ಕೊಟ್ಟಿದ್ದೀನಿ ಇದನ್ನು ನೋಡಿದ ಮೇಲೂ ಎಫ್ ಐ ಆರ್ ಹಾಕೋಕ್ಕೆ ಅವರಿಗೆ ಧೈರ್ಯ ಇಲ್ಲ ಯಾಕೆ ಅಂದರೆ ಇವ್ರೇನಾದರೂ ಎಫ್ ಐ ಆರ್ ಹಾಕಿದರೆ ಇವ್ರು ಬಟ್ಟೆ ಕಳಿಸ್ತಾರೆ ಈಗಾಗಲೇ ನಾವು ಕಾಲು ತುಳಿತ ಪ್ರಕರಣ ನೋಡಿದ್ದೀರಿ ಯಾವ ರೀತಿ ಬಟ್ಟೆ ಇರೋದು ಪೊಲೀಸರಿನ ಮನೆಗೆ ಕಳಿಸಿರು ಅಂತ ಪಾಪ ಅವ್ರಿಗೆ ಭಯ ಇದೆ ಅವ್ರು ತಾನೇ ಏನು ಮಾಡೋಕ್ಕಾಗುತ್ತೆ ನಾನೀಗಾಗಲೇ ಸೆಂಟ್ರಲ್ ಐ ಜಿ ಸಾಹೇಬರು ಲಾಬು ಸರ್ ಲಾಬುರಾಮ್ ಸರ್ಗೆ ಫೋನ್ ಮಾಡಿ ಮಾತಾಡಿದ್ದೀನಿ ದೂರವಾಣಿಯಲ್ಲಿ ಅವ್ರು ಹೇಳಿದ್ದಾರೆ ಇನ್ನು ಒಂದು ಟೂ ಅವರ್ಸ್ ನನಗೆ ಕಾಲಾವಕಾಶ ಕೊಡಿ ಎಸ್ ಪಿ ರವರು ಸಿ ಎಮ್ ಅವರು ಬಂದೋಬಸ್ತಲ್ಲಿದ್ದಾರೆ ಆ ಬಂದೋಬಸ್ತ್ ಮುಗಿದ ತಕ್ಷಣ ಅವ್ರಿಗೆ ಸೂಚನೆ ಕೊಡ್ತೀನಿ ನಿಮಗೆ ಎಫ್ ಐ ಆರ್ ಮಾಡಿಸಿ ಕೊಡ್ತೀನಿ ಅಂತ ಹೇಳಿದ್ದಾರೆ ನಾನು ಇವತ್ತು ಯಾವುದೇ ಕಾರಣಕ್ಕೂ ಎಫ್ ಐ ಆರ್ ಆಗೋ ತನಕ ಇನ್ನೂ ಎರಡು ಗಂಟೆ ಕಾಯ್ತೀನಿ ಇವರು ಎಫ್ ಐ ಆರ್ ಮಾಡಲಿಲ್ಲ ಅಂದರೆ ಇದೇ ಸ್ಟೇಷನ್ ಮುಂದೆ ಎಫ್ ಐ ಆರ್ ಮಾಡೋ ತನಕ ನಾನು ಧರಣಿ ಕೂತ್ಕೊಳ್ತೀನಿ ಈ ವಿಷಯನ ಇಲ್ಲಿಗೆ ಬಿಡೋಲ್ಲ ಕಾನೂನು ಕ್ರಮ ಜರುಗಿಸಿ ಇವರನ್ನ ಬಂಧಿಸಬೇಕು ಪೋಕ್ಸೋ ಕಾಯ್ದೆಯಲ್ಲಿ ಇದು ಪೋಕ್ಸೋಗಿಂತಲೂ ಅತಿ ಕೆಟ್ಟ ಕೆಲಸನ ಇವರು ನಮ್ಮ ನಂಜೇಗೌಡರು ಮಾಡಿದ್ದಾರೆ ಅವ್ರಿಗೇನು ಬುದ್ಧಿ ಇದೆಯೋ ಇಲ್ವೋ ಗೊತ್ತಿಲ್ಲ ಬುದ್ಧಿ ಇದ್ದಿದ್ರೆ ಈ ರೀತಿ ಹೆಣ್ಮಕ್ಳು ಅದು ಅಲ್ಲದೆ ಒಂದು ಹೆಣ್ಣು ಅಧಿಕಾರಿ ಅವರು ಮನೋಸ್ಥೈರ್ಯನ ಕುಗ್ಗಿಸ್ತಾರೆ ಇಡೀ ಜಿಲ್ಲೆಯಲ್ಲಿರುವಂಥ ಜಿಲ್ಲಾ ಮಟ್ಟದ ಅಧಿಕಾರಿಗಳೆಲ್ಲ ಕೆ ಡಿ ಪಿ ಸಭೆಯಲ್ಲಿ ಇರ್ತಾರೆ ಇವರು ಈ ರೀತಿ ಒಂದು ಅಧಿಕಾರಿನ ದಬಾಯಿಸೋದಾದರೆ ಅಧಿಕಾರಿಗಳಿಗೆ ಸ್ವಂತ ಕೆಲಸ ಮಾಡೋಕ್ಕೆ ಯಾವ ರೀತಿ ಧೈರ್ಯ ಬರುತ್ತೆ ಮಂತ್ರಿಗಳು ಮತ್ತು ಶಾಸಕರು ಬಯಸ್ಕೊಳ್ಳೋದಕ್ಕೆ ನಾವು ಯಾಕಪ್ಪ ಕೆಲಸ ಮಾಡಬೇಕು ಅನ್ನೋ ಒಂದು ಉದ್ದೇಶ ಅವ್ರ ಮೈಂಡಲ್ಲಿ ಬರುತ್ತೆ ಎಲ್ಲಿ ಈ ಮಕ್ಕಳು ಹೆಣ್ಮಕ್ಕಳ ವಿಚಾರದಲ್ಲಿ ಬರೀ ಸಮಾಜ ಕಲ್ಯಾಣ ಅಥವಾ ಮಕ್ಕಳ ಕಲ್ಯಾಣವರೇ ಬರೋಲ್ಲ ಎಲ್ಲ ಇಲಾಖೆಗಳವ್ರಿಗೂ ಜವಾಬ್ದಾರಿ ಇರುತ್ತೆ ಅದನ್ನು ಅರಿದೆ ತಾನೇ ಇವ್ರು ಹೇಳ್ತಾರೆ ಒಂದು ಆರು ತಿಂಗಳು ರಿಲ್ಯಾಕ್ಸೇಷನ್ ಕೊಡಿ ಮೂರು ತಿಂಗಳು ರಿಲ್ಯಾಕ್ಸೇಷನ್ ಕೊಡಿ ನನ್ನ ಫೋನ್ಗಳೆತ್ತಲ್ಲ ನೀವು ಯಾಕೆಂದರೆ ಇವ್ರಿಗೆ ಎಷ್ಟು ನೋವಾಗಿದೆ ಅಂದರೆ ಇವರು ಜೈಲಿಗೆ ಹೋದವ್ರಿಗೆ ನೋವಾಗಿಲ್ಲ ಇವ್ರಿಗೆ ನೋವಾಗ್ಬಿಟ್ಟಿದೆ ಪಾಪ ಯಾಕೆ ಅಂತ ತಾವೆಲ್ಲರೂ ಅವ್ರನ್ನ ಪ್ರಶ್ನೆ ಮಾಡಬೇಕು ಇದೇ ರೀತಿ ಆದರೆ ನಮಗೆ ಮಾಲೂರು ತಾಲೂಕಿನ ಜನಕ್ಕೆ ತಲೆ ತಗ್ಸೋ ಅಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಕೋಲಾರಲ್ಲಿ ಏನು ನಡೀತಾ ಇದೆ ಪೊಲೀಸ್ ಇಲಾಖೆಯಲ್ಲಿ ಯಾವ ರೀತಿ ಅವ್ಯವಹಾರ ಮಾಡ್ತಾ ಇದ್ದಾರೆ ಅನ್ನೋದು ಈ ಪ್ರಕರಣ ಒಂದು ತಾಜಾ ಉದಾಹರಣೆ ಆಗಿರುತ್ತೆ ಸಂಬಂಧಪಟ್ಟವರು ಗಮನ ಹರಿಸಿ ಎಸ್ ಪಿ ರವರು ಮತ್ತು ಐ ರವರು ತಕ್ಷಣ ಎಫ್ ಐ ಆರ್ ಮಾಡಿ ಅವರನ್ನು ಬಂಧಿಸಿ ಮುಂದಿನ ಕಾನೂನು ಕ್ರಮ ಕೈಗೊಂಡು ನ್ಯಾಯ ಕೊಡಿಸ್ಬೇಕು ಅಂತ ಆಮ್ ಆದ್ಮಿ ಪಕ್ಷ ಕೋಲಾರ ಘಟಕದಿಂದ ಒತ್ತಾಯ ಮಾಡ್ತಾ ಇದ್ದೀನಿ ಇಲ್ಲಿ ಹೌದು ಹೌದು ಇದು ಕ್ರಿಮಿನಲ್ ಇಂಟಿಮಿಡೇಷನ್ ಆಗಿದೆ ಜನಪ್ರತಿನಿಧಿಗಳ ಕ ಅದು ಕೋರ್ಟ್ಗೆ ಹೋಗಬೇಕು ಅಂದರೆ ಎಫ್ ಐ ಆರ್ ಹಾಕೋದಕ್ಕೆ ಮುಂಚೆ ಇದೇನಾದ್ರೂ ಕಾಗ್ನಿಜೆನ್ಸ್ ಇಲ್ಲ ಅಂದ ಪಕ್ಷದಲ್ಲಿ ನಾನು ಜನಪ್ರತಿನಿಧಿಗಳ ಕೋರ್ಟನ್ನು ಹೋಗಿ ಕದ ತಟ್ಟಬೇಕಾಗಿತ್ತು ಬಟ್ ಇಲ್ಲಿ ಹಾಗೇನಿಲ್ಲ ಇದು ಕ್ರಿಮಿನಲ್ ಇಂಟಿಮಿಡೇಷನ್ ಇದೆ ಪೊಲೀಸರು ನೇರವಾಗಿ ಇವ್ರ ಮೇಲೆ ಕ್ರಮ ಕೈಗೊಳ್ಬೋದು ಇದು ಯಾವುದೇ ಸಿವಿಲ್ ಪ್ರಕರಣದ ಅಲ್ಲ ಇದು ಪ್ರಕರಣ ಅಲ್ಲ ಇದು ಕ್ರಿಮಿನಲ್ ಪ್ರಕರಣ ನೇರವಾಗಿ ಪ್ರಕರಣ ದಾಖಲು ಮಾಡೋದಕ್ಕೆ ಪೊಲೀಸರಿಗೆ ಶಕ್ತಿ ಇದೆ ಪೊಲೀಸ್ ಅವ್ರಿಗೆ ಅವಕಾಶ ಕೊಟ್ಟಿದೆ ಬಿ ಎನ್ ಎಸ್ ಎಲ್ಲೂ ಹೇಳಿದೆ ಬಗ್ಗೆ ಇವ್ರಿಗೆ ಯಾವುದೇ ಇಮ್ಯುನಿಟಿ ಇಲ್ಲ ಈ ವಿಚಾರದಲ್ಲಿ ಇಮ್ಯುನಿಟಿ ಇದ್ದಿದ್ದರೆ ನಾನು ಹೋಗಿ ಜನಪ್ರತಿನಿಧಿಗಳ ನ್ಯಾಯಾಲಯ ಕದನೇ ತಡ್ತಾ ಇದ್ದೆ ಇವರು ಒಂದು ವೇಳೆ ಪೋ ಕ್ರಮ ತಗೊಳ್ಳಿಲ್ಲ ಅಂತಂದರೆ ನಾನು ಅದನ್ನೇ ಮಾಡ್ತೀನಿ ಜನಪ್ರತಿನಿಧಿಗಳ ಕಾಯ್ದೆಯಲ್ಲಿ ಕೋರ್ಟಲ್ಲಿ ಹೋಗಿ ಬೆಂಗಳೂರಲ್ಲಿ ಇವ್ರ ಮೇಲೆ ಕೇಸ್ ಹಾಕಿ ಇದನ್ನು ಇಲ್ಲಿಗೆ ಮುಗಿಸ್ಲಿಕ್ಕೆ ಬಿಡಲ್ಲ ನಾನು